ಹೊರಗಡೆ ನಿಂತ್ಕೊಂಡಿದ್ದಾರಾ? ನಮ್ಮ ದೇಶ ಯುದ್ಧದಲ್ಲಿ ಗೆದ್ದಕ್ಕಾಗಿ ನಾನೇ ವೀರ ಅಂತ ಹೆಮ್ಮೆ ಪಡೋದಕ್ಕೆ ಅಲ್ಲಿರ್ಬೇಕು. ನಾನೇ ಹೋಗಿ ಆರತಿ ಮಾಡಿ ಒಳಗಡೆ ಕರ್ಕೊಂಡು ಬರ್ಬೇಕು ಅಂತ ಹಠ ಇರಬೇಕು ಸಾಹೇಬ್ರದ್ದು. ನೀನ್ ಮೊದಲು ಪ್ರಸಾದ ತೆಗೆದುಕೋ, ಆಮೇಲೆ ನಾನೇ ಹೋಗಿ ಆರತಿ ಮಾಡಿ ಅವರನ್ನ ಸ್ವಾಗತ ಮಾಡ್ಕೋತೀನಿ. ತೆಗೆದುಕೋ ಸುಭಾಷ್. ಯಾಕೆ ಮೌನವಾಗಿದೆಯಲ್ಲ?
ನಿನ್ನ ಮೌನದ ಅಗಾಧ ಮಾತು ನನಗೆ ಅರ್ಥವಾಗಲಾರದು ಅತ್ತಿಗೆ. ಈಗ ಈ ವಿಷಯದಲ್ಲಿ ನಿನಗೆ ಯಾವ ರೀತಿ ತಿಳಿಸಿ ಹೇಳಬೇಕು ನನಗೆ ಅರ್ಥ ಆಗದಂತ ಆಗಿದೆ ನನ್ನ ಮನಸ್ಸಿನ ಮಾತು. ದಯವಿಟ್ಟು ಅತ್ತಿಗೆ, ನನ್ನನ್ನು ಕ್ಷಮಿಸಬಿಡು ಅತ್ತಿಗೆ.
ಯಾಕೆ ಸುಭಾಷ್, ನಿನ್ನ ಬಾಯಿಂದ ಬರುವಂತ ಮಾತುಗಳು ತುಂಬಾ ದುಃಖಿತವಾಗಿವೆಲ್ಲ? ಏನಾಯ್ತು ಅಂತ ಹೇಳಪ್ಪ.
ಅತ್ತಿಗೆ, ಯಾವ ರೀತಿ ನಿನಗೆ ತಿಳಿಸಿ ಹೇಳಲಿ?
ನನ್ ಮುಂದೆ ಹೇಳಪ್ಪ. ಯಾಕೆ ನನ್ ಮುಂದೆ ಹೇಳೋದಕ್ಕೆ ಸಂಕೋಚನ?
ಅತ್ತಿಗೆ, ಗಡಿ ಭಾಗದಲ್ಲಿ ಯುದ್ಧ ಮಾಡುವ ಸಮಯದಲ್ಲಿ, ಗಡಿ ಭಾಗದಲ್ಲಿ ಯುದ್ಧ ಮಾಡುವ ಸಮಯದಲ್ಲಿ ಮಂಜುಗೆ ತಲೆಗೆ ಗುಂಡೇಟು ಬಿತ್ತು ಅತ್ತಿಗೆ. ಆ ಗುಂಡೇಟಿಗೆ ಬಿದ್ದು ಮಂಜು ಸತ್ತು ಹೋದ ಅತ್ತಿಗೆ.
ಸುಭಾಷ್, ತಮಾಷೆ ಮಾಡಬೇಡ ಕಣೋ. ನಿಜವಾಗ್ಲೂ ಹೇಳು, ನೀನ್ ಹೇಳ್ತಾ ಇರೋ ಮಾತು ಸುಳ್ಳು ತಾನೆ? ಹೇಳು ಸುಭಾಷ್, ನೀನ್ ಹೇಳೋದು ಸುಳ್ಳು ತಾನೆ? ಸುಳ್ಳು ಅಂತ ಹೇಳು.
ಸತ್ಯವಾಗಿ ಹೇಳ್ತಾ ಇದ್ದೀನಿ ಅತ್ತಿಗೆ. ನನ್ನ ಎತ್ತಾಡ ತಾಯಿ ಹೊಟ್ಟೆಯಲ್ಲಿ ಆಣೆ ಮಾಡಿ ಹೇಳುತ್ತೇನೆ. ಮಂಜು ಯುದ್ಧ ಮಾಡುವ ಸಮಯದಲ್ಲಿ ಗುಂಡೇಟು ತನ್ನ ತಲೆಗೆ ಬಿದ್ದಿತು, ನಾನು ನೋಡಿದೆ. ಅತ್ತಿಗೆ, ಅತ್ತಿಗೆ, ಮಂಜು ಸತ್ತಿದ ವಿಷಯ ಪೇಪರ್ನಲ್ಲೇ ಬಂತು.
ಇಲ್ಲ, ನನ್ನ ಮಂಜು ಸತ್ತಿಲ್ಲ. ನೀವೇ ಅನ್ಯಾಯ ಅನ್ಯಾಯ ಮಾಡ್ತಾ ಇದೀಯ ನೀನು. ಮಡದಿಯ ಮುಖ ನೋಡಲು ಓಡೋಡಿ ಬರ್ತಾ ಇರುವ ನನ್ನ ಗಂಡನನ್ನೇ ಕಸಿಕೊಂಡ್ಬಿಟ್ಟಿಲ್ಲ ಘಾತಕ. ಇಲ್ಲ, ನೀನ್ ಸುಳ್ಳು ಹೇಳ್ತಾ ಇದೀಯ. ನನ್ ಮಂಜು ಸತ್ತಿಲ್ಲ ಅಪ್ಪಾಜಿ, ನನ್ ಮಂಜು ಸತ್ತಿಲ್ಲ ಅಪ್ಪಾಜಿ.
ಅತ್ತಿಗೆ,
ಮಂಜು ಸತ್ತಿಲ್ಲ ಅಪ್ಪಾಜಿ, ನನ್ ಮಂಜು.
ಅತ್ತಿಗೆ, ಮಂಜು ಸತ್ತ ಹೆಣದ ಮೇಲೆ ಇದ್ದಿರುವ ಬಟ್ಟೆಯು ಸರ್ಕಾರದಿಂದ ನಮಗೆ ನಾಳೆ ಇಲ್ಲ ನಾಡಿದ್ದು ನಮ್ಮ ಮನೆಯ ಬಾಗಿಲಿಗೆ ತಲುಪುತ್ತದೆ ಅಮ್ಮ.
ಶಾಂತಳಾಗು ಭಾರತಿ, ಶಾಂತಳಾಗು, ಶಾಂತಳಾಗಮ್ಮ, ಶಾಂತಳಾಗು ಭಾರತಿ, ಶಾಂತಳಾಗು. ನಿನ್ನ ದೈವದಲ್ಲಿ ಸೇರ್ ಪಡೆದುಕೊಂಡ ಸ್ತ್ರೀ ಅಮ್ಮ. ಸತ್ತು ನರಕ ಸೇರಿದ ನನ್ನ ಗಂಡನ ಆತ್ಮಕ್ಕೆ ಶಾಂತಿ ಸಿಗಲು ನೀನು ಧೈರ್ಯ ಮಾಡಲೇಬೇಕಮ್ಮ. ಶಾಂತಳಾಗು ಭಾರತಿ, ಶಾಂತಳಾಗು.
ಇನ್ನೆಲ್ಲಿದೆ ಅಪ್ಪಾಜಿ ಶಾಂತಿ? ಜೀವನದ ಮಹತ್ವವಾದ ಘಟಕವನ್ನೇ ಕಳ್ಕೊಂಡ್ಮೇಲೆ ಇನ್ನೆಲ್ಲಿಂದ ಬರಬೇಕು ಅಪ್ಪಾಜಿ ಶಾಂತಿ? ಈ ಸಾವು ಅವರಿಗಾಗಿಲ್ಲ ಅಪ್ಪಾಜಿ, ನನ್ನ ಬಾಳನ್ನೇ ಸಾಯಿ ಹೊಡಿತ ಅಪ್ಪಾಜಿ. ನಾನೀಗ ಜೀವವಿಲ್ಲದ ಶಿಲ್ಪಿ ಅಂತೆ ಅಪ್ಪಾಜಿ. ನನ್ನ ಮಂಜು ನನ್ನೊಬ್ಬಳನ್ನೇ ಬಿಟ್ಟು ಹೊರಟೋಗ್ಬಿಡ್ತ ಅಪ್ಪಾಜಿ. ಇವತ್ತಿಗೆ ಎಳಕಿ ಹೋಯಿತು ಈ ನಿಮ್ಮ ಮಗಳ ಸಿಂಧೂರ. ಮುತ್ತೈದೆತನ ಮಾಯವಾಯ್ತು.
ಅಳಿಸಿತು ಸಿಂಧೂರ ತಿಲಕ,
ಯಾಕೆ ಬೇಕು ಈ ಕೊರಳ ಮಾಂಗಲ್ಯ?
ಒಡೆಯಿತು ಕೈಬಳೆ.
ನಿಮ್ಮ ಮಗಳು ವಿಧವೆ ಅಪ್ಪಾಜಿ. ನಾನಿನ್ನು ವಿಧವೆ, ವಿಧವೆ.
ಕಳಚಿತು ಮಾಂಗಲ್ಯ ಸರವು, ಸುಮಂಗಲಿಯಾದ ನೀನೆಂದು ವಿಧವೆ, ನೀನಿಂದು ವಿಧವೆ, ನೀನೆಂದು ವಿಧವೆ.